ನಾನು ನನ್ನದು ಎಂಬ ಭೇದ ಭಾವ ಬಿಟ್ಟು ನಾವೆಲ್ಲರೂ ಒಂದು, ಎಲ್ಲ ಲಿಂಗ ಒಬ್ಬನೇ ನಮ್ಮ ತಂದೆ ಎಂದು ನಡೆದು ಸತ್ಯ ಮತ್ತು ಧರ್ಮದಿಂದ ನಡೆದರೆ ಸಕಲರಿಗೂ ಶುಭವಾಗುವುದು. ಬರುವ ದಿನಮಾನಗಳಲ್ಲಿ ಭಾರತಕ್ಕೆ ಸುಖ, ಶಾಂತಿ, ನೆಮ್ಮದಿ ಸಿಗಲಿದೆ ಎಂದು ಮುಗಳಖೋಡ-ಜಿಡಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಶ್ರೀಗಳು ಮುಂದಿನ ಭವಿಷ್ಯ ನುಡಿದರು. ಅವರು ಮುಗಳಖೋಡ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳ 38ನೆಯ ಪುಣ್ಯಾರಾಧನೆಯ ಕೊನೆಯ ದಿನ ಪುಷ್ಪವೃಷ್ಟಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮುಂದಿನ ಭವಿಷ್ಯ ನುಡಿದರು. ಬಾರಾ ಜ್ಯೋತಿರ್ಲಿಂಗದ ಏಕರೂಪದ ದರ್ಶನವನ್ನ ಮುಗಳಖೋಡದ ಶ್ರೀ ಯಲ್ಲಾಲಿಂಗರಲ್ಲಿ ಕಾಣಬಹುದು. ತ್ರಿಕಾಲ ಜ್ಞಾನಿ ಶ್ರೀ ಸಿದ್ದರಾಮೇಶ್ವರರು ನುಡಿದದ್ದೇ ನಡೆಯುತ್ತಿದೆ. ನೇರ ದಿಟ್ಟದಿಂದ ಆಶೀರ್ವಾದ ಮಾಡುವ ಶ್ರೀ ಮುಗಳಖೋಡ ಶ್ರೀಮಠಕ್ಕೆ ಪ್ರೀತಿ, ಭಕ್ತಿ, ಧರ್ಮ, ಸತ್ಯದಿಂದ ನಡೆದ ಭಕ್ತರ ಭಕ್ತಿಗೆ ಗುರು ಕೃಪೆ ಶಾಶ್ವತವಾಗಿ ದೊರೆಯುವುದು. ಶ್ರೀಮಠದ ಭಕ್ತರಿಗೆ ಬಂದ ಸಂಕಷ್ಟ ಪಾರಾಗಿ ಶಾಂತಿ ಸಮೃದ್ಧಿಯಿಂದ ಕೂಡಿದ ಬಂಗಾರದ ಬದುಕು ಭಕ್ತರದಾಗಲಿದೆ ಎಂದು ಆಶೀರ್ವಚನ ನೀಡಿದರು. ಶ್ರೀಮಠದ ಹಿರಿಯರು ಅಣ್ಣಪ್ಪಗೌಡ ಪಾಟೀಲ್, ಮಾರುತಿ ಗೋಕಾಕ್ ಅವರು ಗುರುಗಳ ಪಾದಪೂಜೆ ನೆರವೇರಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಪುಣೆಯ ದೀಪಕ್ ಆರ್ಕಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಪುಷ್ಪವೃಷ್ಟಿ ಸದ್ಗುರುಗಳ ಜಾತ್ರಾ ಮಹೋತ್ಸವದ ಕೊನೆಯ ದಿನ ಶ್ರೀ ಸೀತಾರಾಮೇಶ್ವರರ ಸಂಕಲ್ಪದಂತೆ ಮುರುಘರಾಜರ ಹಸ್ತದಿಂದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಕರ್ತೃ ಗದುಗಿಗೆ ಶಿಖರಕ್ಕೆ ಪುಷ್ಪವೃಷ್ಟಿ ಮಾಡಿದರು. ತುಲಾಭಾರ ಸೇವೆ, ಬಂದ ಕಷ್ಟಗಳು ದೂರವಾಗಲಿ ಎಂದು ಸಂಕಲ್ಪ ತೊಟ್ಟು ಶ್ರೀ ಗುರುಗಳಿಗೆ ನಾಣ್ಯದ ತುಲಾಭಾರ ಮಾಡಿ ಬೆಳ್ಳಿ, ಬಂಗಾರ, ನಗದು ಕಾಣಿಕೆಯನ್ನ ನೀಡಿ ಸತ್ಕರಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಸುವರ್ಣ ಕಿರೀಟ ಧಾರಣೆ. ಶ್ರೀ ಡಾಕ್ಟರ್ ಮುರುಘಾ ರಾಜೇಂದ್ರರು ತಮ್ಮ ಗುರುಗಳ ವಾಡಿಕೆಯಂತೆ ಹತ್ತಾರು ಮಠಾಧೀಶರು, ಸಾಧು ಸತ್ಪುರುಷರು, 5 ರಾಜ್ಯದಿಂದ ಆಗಮಿಸಿದ ಭಕ್ತರ ಸಮ್ಮುಖದಲ್ಲಿ ಕೈಯಲ್ಲಿ ಬೆತ್ತ ಹಿಡಿದು ವಿಭೂತಿ ಧರಿಸಿದ ಗುರುಗಳಿಗೆ ಸುವರ್ಣ ಕಿರೀಟ ಅರ್ಪಿಸಿದ್ರು. ಗುರುವಾಣಿ: ಬರುವ ದಿನಗಳಲ್ಲಿ ಭಾರತದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ತುಂಬಿ ಹರಿದು ಜಗತ್ತಿಗೆ ಜಲಕಂಟಕ, ಭಾರತಕ್ಕೆ ಸಮೃದ್ಧಿ. ರಾಮ ಪರ್ವತದ ವರ್ಷ ಭಾರತ ವಿಶ್ವಕ್ಕೆ ಗುರುವಾಗಲಿದೆ. ದೆಹಲಿಯಲ್ಲಿ ಮತ್ತೆ ದೇಶಭಕ್ತನ ವಿಜೃಂಭಣೆ. ರಸ್ತೆ ಅಪಘಾತಗಳಿಂದ ಎಚ್ಚರ, ಒಳ್ಳೆಯವರಿಗೆ ಉಳಿಗಾಲ, ಕೆಟ್ಟವರಿಗೆ ಕೆಡಗಾಲ ಎಂದು ಗುರುಗಳು ಭವಿಷ್ಯ ನುಡಿದರು. ಗುರುಗಳ ಸಲಹೆ: ಜೊತೆ ಇರುವವರಿಂದ ಎಚ್ಚರ, ದುಶ್ಚಟ ದೂರವಿಡಿ. ಆಪತ್ತಿನಲ್ಲಿ ಶ್ರೀಮಠದ ನಂಬಿಕೆಯ ಬದುಕು ಬಂಗಾರ, ಸತ್ಯದ ನುಡಿ, ಧರ್ಮದ ನಡೆ ಸಕಲರಿಗೂ ಸುಖ ಎಂಬ ಸಲಹೆ ಸೂಚನೆಗಳನ್ನ ಭಕ್ತರಿಗೆ ನೀಡಿದರು.
ಸಂಗೀತ ಸೇವೆ. ಶ್ರೀ ಶಿವರುದ್ರ ಗವಾಯಿಗಳು ಸೇರಿದಂತೆ ಆಸ್ಥಾನದ ಗವಾಯಿಗಳಿಂದ ಸೀತಲಿಂಗ, ಯಲ್ಲಾಲಿಂಗ, ಸೀತಾರಾಮ, ಶ್ರೀ ಮುರುಘರಾಜರ ಕುರಿತು ಭಕ್ತಿಯ ಹಾಡುಗಳನ್ನು ಹಾಡಿ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಹಾರೋಗೇರಿ ಠಾಣೆಯ ವೃತ್ತ ನಿರೀಕ್ಷಕ ರವಿಚಂದ್ರನ್ ಬಡಪಕೀರಪ್ಪನವರ್, ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ನೇತೃತ್ವದ ಸಿಬ್ಬಂದಿಯವರು ವ್ಯವಸ್ಥಿತ ಬಿಗಿ ಬಂದೋಬಸ್ತ್ನಲ್ಲಿ ತೊಡಗಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶಿವಾನಂದ ಶಾಸ್ತ್ರಿಗಳು, ಮಾರುತಿ ಶರಣರು, ಪರಮಾನಂದ ಸ್ವಾಮೀಜಿ, ಶ್ರೀಮಠದ ಆಡಳಿತ ಮಂಡಳಿ, ಹನುಮಾನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರಮೇಶ್ ಕೇತಗೌಡರ್, ಗೌಡಪ್ಪ ಕೇತಗೌಡರ್, ಭೀಮಪ್ಪ ಬನಶಂಕರಿ, ರಮೇಶ ಯಡವಣ್ಣವರ್, ಬಸವರಾಜ ಜೋಪಾಟಿ, ಗುರುಲಿಂಗಯ್ಯ ಮಠಪತಿ, ಛಾಯಾಗ್ರಾಹಕ ಸಂತೋಷ ಯಡವಣ್ಣವರ್, ಕಾರ್ಯಕರ್ತರು, ಊರಿನ ಹಿರಿಯರು, ಅಪ್ಪಾಜಿ ಸೆಕ್ಯೂರಿಟಿ ಫೋರ್ಸ್, ಪುರಸಭೆಯ ಸದಸ್ಯರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
से और उनकी प्रेरणा से इस मठ के दो वर्ल्ड रिकॉर्ड हुए हैं। उसके लिए मैं परम पूज्य सदगुरु श्री अप्पा जी और उनके सारे टीम को, सबको मैं बधाई देता हूँ। धन्यवाद। ओम शांति।
ಧರ್ಮಾತೀತವಾದಂಥ ಪರಂಪರೆ, ನಾನು ನಂದು ಅನ್ನುವ ಭೇದವನ್ನು ಬಿಟ್ಟು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಮ್ಮೆಲ್ಲರಿಗೂ ಎಲ್ಲ ಲಿಂಗ ಒಬ್ಬನೇ ತಂದೆ ಅನ್ನುವಂಥ ಸಂದೇಶವನ್ನ ಈ ಗುರುಪೀಠವನ್ನ ನಮಗೆ ಕೊಟ್ಟಿರುವಂಥದ್ದು. ಹೀಗಾಗಿ 15 ದಿವಸಗಳ ಪರ್ಯಂತರವಾಗಿ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ನಡೆದುಕೊಂಡು ಬಂತು. ಸದ್ಗುರು ಯಲ್ಲಾಲಿಂಗ ಪ್ರಭುಗಳು ಈ ಭವ್ಯ ಪರಂಪರೆಯನ್ನ ಕಟ್ಟಿ ಇಲ್ಲಿ 12 ಜ್ಯೋತಿರ್ಲಿಂಗದ ಮಹಾಶಕ್ತಿಯನ್ನೇ ಏಕರೂಪದಲ್ಲಿ ಮುಗಳಖೋಡ ಭಕ್ತರಿಗೆ ದರ್ಶನವನ್ನ ನೀಡುವಂಥ ಏಕೈಕ ಪೀಠ ಅದು ಮುಗಳಖೋಡದ ಯಲ್ಲಾಲಿಂಗನ ಪೀಠ ಅನ್ನುವಂಥದ್ದು ನಾವು ಯಾರು ಕೂಡ ಮರಿಬಾರ್ದು. ನನ್ನ ಗುರುಗಳಾಗಿರುವಂಥ ಸಿದ್ದರಾಮ ಶಿವಯೋಗಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ರು, ದೇಶವನ್ನು ಸುತ್ತಿ 12 ಜ್ಯೋತಿರ್ಲಿಂಗ ಅಡ್ಡಾಡಿ ಬರೋದಕ್ಕಿಂತನೂ ನೇರವಾಗಿ ಮುಗಳಖೋಡದ ಯಲ್ಲಾಲಿಂಗನ ಹತ್ರ ಹೋದ್ರೆ 12 ಜ್ಯೋತಿರ್ಲಿಂಗದ ಏಕರೂಪದ ದರ್ಶನ ಆಗ್ತಕ್ಕಂಥದ್ದು ಮುಗಳಖೋಡ ಮಠದಲ್ಲಿ ಅನ್ನುವಂಥ ಮಾತನ್ನು. ಹಾಗಾಗಿ ಇವತ್ತು ಎಲ್ಲ ಆ ಜ್ಯೋತಿರ್ಲಿಂಗದ ಶಕ್ತಿಯನ್ನು ಹೊಂದಿರುವಂಥ ಎಲ್ಲ ಲಿಂಗ ಪ್ರಭುಗಳು ಬಹಳ ದೊಡ್ಡ ತಮ್ಮ ಯೋಗ ತಪಸ್ಸಿನ ಬಲದಿಂದ ಇಡೀ ಮನಕುಲಕ್ಕೆ ತಮ್ಮದೇ ಆಗಿರುವಂಥ ಆಶೀರ್ವಾದವನ್ನು ನೀಡಿದರು. ಮೊನ್ನೆ ಯಲ್ಲಾಲಿಂಗ ಪ್ರಭುಗಳ ಬಗ್ಗೆ ಒಬ್ಬ ಭಕ್ತ ಬಂದು ತನ್ನ ಜೀವನದ ಒಂದು ಘಟನೆಯನ್ನು ಹೇಳಿದ. ಮಹಾರಾಷ್ಟ್ರ ಭಾಗದ ನಳದೂರ್ಗ ಅನ್ನುವಂಥ ಊರು, ಆ ನಳದುರ್ಗ ಅನ್ನುವಂಥ ಊರಿನಿಂದ ಒಬ್ಬರು ಈ ಮಠಕ್ಕೆ ಭಕ್ತಿಯಿಂದ ಯಲ್ಲಾಲಿಂಗಪ್ಪವ್ರು ಇದ್ದಾಗ ಬರ್ತಿದ್ರು. ಅವರ ಓಣಿಯಲ್ಲಿ ಏನಾಗಿತ್ತು ಒಂದು ಪ್ರಸಂಗ ಅಂದ್ರೆ, ಪಕ್ಕದ ಮನೆಯವರು ಜಗಳ ಆಡ್ಕೊಂಡು ಒಂದು ಜೀವ ಹೋಗುವಂಥ ಪ್ರಸಂಗ ನಿರ್ಮಾಣ ಆಗಿತ್ತು. ಪಕ್ಕದ ಮನೆಯವರು ಇನ್ನೊಬ್ಬರಿಗೆ ಹೊಡೆದು ಒಂದು ಪ್ರಾಣಹಾನಿ ಮಾಡಿದ್ರು. ಆ ಪ್ರಾಣಹಾನಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಇವರು ಅವರ ಮನೆ ಪಕ್ಕದಲ್ಲಿ ಇರುವಂಥ ಕಾರಣಕ್ಕಾಗಿ ವೈಯಕ್ತಿಕ ದ್ವೇಷವನ್ನು ಇಟ್ಕೊಂಡು ಇದು ಒಂದು ಒಳ್ಳೆ ಇವರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಇದೊಂದು ಒಳ್ಳೆ ಅವಕಾಶ ಐತೆ ಅಂತ ತಿಳ್ಕೊಂಡು ಯಾರೋ ಒಬ್ರು ಪಕ್ಕದ ಮನೆಯವರ ಇಬ್ಬರ ಹೆಸರನ್ನು ಹಾಕಿದ್ರು. ಅವರು ಈ ಮಠಕ್ಕೆ ಬರ್ತಕ್ಕಂಥ ಭಕ್ತರು. ಮುಂದೆ ಪೊಲೀಸರೆಲ್ಲರೂ ಅದೆಲ್ಲನೂ ಪಂಚನಾಮ ಆಯಿತು, ಎಲ್ಲನೂ ಆಯಿತು, ಅದೇನೇನು ಕ್ರಿಯೆ ಮಾಡಬೇಕಾಗಿತ್ತು ಮಾಡಿದ್ರು. ಮಾಡಿ ಇವರೆಲ್ಲರೂ ನನ್ನ ಹೆಸರು ಕೂಡ ಹಾಕಿ ಇದು ಮಾಡಿದ್ದಾರೆ ಅಂತ ತಿಳ್ಕೊಂಡು ಇವರೆಲ್ಲ ಊರು ಬಿಟ್ಟು ಪರಾರಿ ಆದರು. ಆ ಸಂದರ್ಭದಲ್ಲಿ ಇವರು ಕೂಡ ಊರು ಬಿಟ್ಟು ಹೋದ್ರು. ಅವಾಗ ಅದೆಲ್ಲ ಮುಗೀತು. ಪೊಲೀಸರು ಇವರಿಗೆಲ್ಲ ಆರೋಪಿಗಳಿಗೆ ಹುಡ್ಕಾಡ್ಕೊಂತ ಎಲ್ಲ ಕಡೆ ತಿರುಗ್ತಾ ಇದ್ರು. ಯಾಕೆ ಏನಾಗತ್ತೈತಿ ಇದು? ಆರೋಪಿ ಒಂದು ದಿನ ಎರಡು ದಿನ ಆದರೂ ಸಿಗ್ಲಿಲ್ಲ. ಇವರಿಗೆ ಸುಮ್ಮನೆ ಇವ್ರ ಹೆಸರು ಅದರಲ್ಲಿ ಸೇರಿಸಿದ್ರು. ಇವರು ಬೇರೆ ಬೇರೆ ಅವರ ಬೀಗರ ಮನೆಯಲ್ಲಿ ಅಲ್ಲಿ ಇಲ್ಲಿ 4 ದಿನ ಉಳ್ಕೊಂಡು ಪೊಲೀಸರ ಕೈಗೆ ಸಿಗಲಾರ್ದೆ ಕೋರ್ಟ್ನಿಂದ ಬೇಲ್ ಮಾಡ್ಕೊಂಡು ಊರಿಗೆ ಹೋಗ್ಬೇಕು ಅಂತ ತಿಳ್ಕೊಂಡು ಪ್ರಯತ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬೀಗರ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ 8 ದಿನ 4 ದಿನ ನಿಂತರು. ಕೊನೆಗೆ ಪ್ರತಿದಿನ ಊರಿಗೆ ಫೋನ್ ಹಚ್ಚಿ ಕೇಳ್ತಿದ್ರು, ಇಲ್ಲ ಪೊಲೀಸರು ದಿನ ಮನೆಗೆ ಬರ್ತಾ ಇದ್ದಾರೆ, ಅವರಿಗೆ ಹಿಡ್ಕೊಂಡು ಬಂಧಿಸ್ಕೊಂಡು ಒಯ್ಬೇಕು ಅಂತ, ಆದರೆ ನೀವು ಸಿಕ್ಕ್ರಿ ಅಂತಂದರೆ ನಿಮಗೆ ಹಿಡ್ಕೊಂಡು ಹೋಗ್ತಾರೆ, ನಿಮಗೆ ಹಿಡ್ಕೊಂಡು ಹೋಗೋದಂತೂ ಅದು ನಿಶ್ಚಿತ ಅನ್ನುವಂಥ ವಿಚಾರವನ್ನು ಹೇಳಿದಾಗ.
ಕಳೆದ 12 ವರ್ಷದ ಕೆಳಗಡೆ ನಾನು IPS ಅಧಿಕಾರಿ ಆಗುವ ಮುಂಚೆ ಈ ಮಠಕ್ಕೆ ಬಂದಿದ್ದೆ. ನಮ್ಮ ತಾಯಿ ನನ್ನ ಕರ್ಕೊಂಡು ಬಂದಿದ್ರು. ನಮ್ಮ ಕುಟುಂಬದವ್ರಿಗೆಲ್ರಿಗೂ ಕೂಡ ಮಠದ ಬಗ್ಗೆ ಅತ್ಯಂತ ಧನ್ಯತಾ ಭಾವ. ನಮ್ಮ ಮನೇಲಿ ಎಲ್ಲರ ಹೆಸರು ಸಿದ್ಧಲಿಂಗ, ಎಲ್ಲ ಲಿಂಗ ಅಂತಾನೆ ಇಟ್ಬಿಟ್ಟಿದ್ದಾರೆ. ಮನೆಗೆ ಆಲ್ರೆಡಿ ಸಿದ್ಧಲಿಂಗ ಎಲ್ಲ ಲಿಂಗ ಇದ್ದಿದ್ದಕ್ಕೆ ನನ್ನ ಹೆಸರು ಸ್ವಲ್ಪ ಬೇರೆ ಇಟ್ಟರು, ಭೀಮಾಶಂಕರ್ ಅಂತ ಹೇಳಿ.
ಯಾಕೆ ಈ ಮಾತು ಹೇಳಲಿಕ್ಕತ್ತೀನಂತಂದ್ರೆ, ನಮ್ಮಪ್ಪ ಈ ಮಠಕ್ಕೆ ನಮ್ಮೂರ್ಲಿಂದ 2 ಸರ್ತಿ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ರು. ಸುಮಾರು ಇಲ್ಲಿಂದ 250 ಕಿಲೋಮೀಟರ್ ದೂರ ಗುಲ್ಬರ್ಗ ಜಿಲ್ಲೆಯಿಂದ ನಮ್ಮ ತಂದೆ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ರು. ನಾನಿವತ್ತು ಒಬ್ಬ ಅಧಿಕಾರಿಯಾಗಿ ಇವತ್ತಿಲ್ಲಿ ನಿಂತಿದ್ದೇನೆ ಅಂತಂದರೆ ಅದಕ್ಕೆ ಈ ಮಠದ ಆಶೀರ್ವಾದ ಬಹಳ ಐತಿ. ಯಾಕೆ ನಮ್ಮ ತಂದೆ ಬಗ್ಗೆ ಹೇಳ್ತೀನಿ ಅಂತಂತಂದರೆ, ಇವತ್ತು ದುರದೃಷ್ಟವಶಾತ್ ಅವ್ರು ನಮ್ಮ ಜೊತೆ ಇಲ್ಲ. ಆದರೆ ಅವರ ಭಕ್ತಿ, ಅವರ ಶ್ರದ್ಧೆ, ಅವರ ಕರ್ತವ್ಯ ನಿಷ್ಠೆ, ಕರ್ತವ್ಯ ಪರತೆ ನನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಅದಕ್ಕೆ ಕಾರಣ ಈ ಮಠದ ಆಶೀರ್ವಾದ. ಭಾಳ ಬಡತನ ಮನೆಯಿಂದ ಬಂದಂಥವ್ರು ನಾವು. ನಮ್ಮಪ್ಪ ಇಲ್ಲಿ ಮೊದಲ ಸತಿ ಪಾದಯಾತ್ರೆ ಮಾಡ್ಕೊಂಡು ಬಂದಾಗ ಈ ಲಾರಿ ಕಿನ್ನರಿದ್ರು. ಅವರಿಲ್ಲಿ ಬಂದಾಗ ಅಪ್ಪವ್ರು ಅವರಿಗೆ ಎಲ್ಲ ಲಿಂಗ ಮುತ್ತವರು ಆಶೀರ್ವಾದ ಮಾಡಿ, ಏ ಹೋಗೋ ನೀನು ಗುಡ್ಡದ ಕಾರ್ನಾಗ ಅಡ್ಡಾಡ್ತಿ ತಗೋ ಅಂತ ಹೇಳಿ ಆಶೀರ್ವಾದ ಮಾಡಿ. ಅದು ಹೇಳ್ಬಿಟ್ಟಿದ್ರು, ಈ ಭೀಮಾ ನದಿ ಈಚೆ ಕಡೆನೇ ಕೆಲಸ ಮಾಡ್ತೀನಿ ನೀನು ಅಂತೇಳಿ. ಅದೆಂಥ ಮಾತು ಅಂತಂದ್ರೆ, ನಮ್ಮಪ್ಪ ಅವಾಗ ಬೊಂಬೈದೊಳಗೆ ಕಿನ್ನರಿದ್ದವರು ಬಿಟ್ಟು ಬಂದು ಇಲ್ಲಿ 1980ರಲ್ಲಿ ನಮ್ಮ ಭೀಮರಾಯ ಗುಡಿ ಈ ಭಾಗದಲ್ಲಿ ಅಪರ್ ಕೃಷ್ಣ ಪ್ರಾಜೆಕ್ಟ್, ಕೃಷ್ಣಾ ಮೇಲ್ದಂಡೆ ಯೋಜನೆ, ಈಗ ಅದು ಕೃಷ್ಣಾ ಭಾಗ್ಯ ಜಲ ನಿಗಮ ಆಗೈತೆ. ಅಲ್ಲಿ ದಿನಗೂಲಿ ನೌಕರರಾಗಿ ಸೇರ್ಕೊಂಡ್ರು. ಅಷ್ಟಕ್ಕೆ ನಮ್ಮಪ್ಪ ಭಾಳ ಖುಷಿ ಆಗ್ಬಿಟ್ಟ. ಏ ಮುತ್ತೆ ಹೇಳಿದ್ದು ಪೂರ್ತಿ ಆಶೀರ್ವಾದ ಸಿಕ್ಕು, ನನಗೆ ಗೌರ್ಮೆಂಟ್ ಒಳಗೆ ಕೆಲಸ ಸಿಕ್ತು ಅಂತ ಹೇಳಿ. ಅಷ್ಟಕ್ಕೆ ನಿಲ್ಲಿಲ್ರಿ ಮುತ್ತನ ಆಶೀರ್ವಾದ.
ಶ್ರೀಮಂತ ಬಡವ ಅನ್ನುವಂತಹ ತಾರತಮ್ಯ ಇಲ್ಲ, ಆ ಪ್ರದೇಶ ಈ ಪ್ರದೇಶ ಅನ್ನುವಂತಹ ವಿಭಿನ್ನತೆಗಳು ಇಲ್ಲ. ಶ್ರೀಮಠ ಎಂಥದ್ದು ಅಂದ್ರೆ, ಶ್ರೀಮಠದ ಗುರುಗಳು ಎಂಥವರು ಅಂದ್ರೆ, ಈ ಜಗತ್ತಿನ ಯಾವುದೇ ಮೂಲೆಯಿಂದ ತನ್ನ ನೋವನ್ನ ಹೇಳ್ಕೊಳ್ಳಿಕ್ಕೆ ಬಂದಾಗ ತಾಯಿಯ ಮಡಿಲನ್ನ ಕೊಡುವಂತಹ ಗುರುಗಳು ಇರುವಂತಹ ಕ್ಷೇತ್ರ ಅದು ಮುಗಳಖೋಡ ಕ್ಷೇತ್ರ. ಬಂಧುಗಳೇ, ಇವತ್ತಿನ ಈ ಒತ್ತಡದ ಬದುಕಿನಲ್ಲಿ ಆಧ್ಯಾತ್ಮದ ಬದುಕನ್ನ ಕಲಿಯುವಂಥದ್ದು ನಾವೆಲ್ಲರೂ ಮರೆತು ಬಿಟ್ಟಿದ್ದೀವಿ. DVG ಅವರು ಒಂದು ಕಡೆ ಹೇಳ್ತಾರೆ, ಧರೆಯ ಬದುಕೇನದರ ಗುರಿಯೇನು ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿ.
ಬದುಕು ಎಷ್ಟು ಅಮೂಲ್ಯವಾಗಿತ್ತು ಅಲ್ವಾ? ಈ ಬದುಕಿನಲ್ಲಿ ನಾವು ಅನುಭವಿಸುವಂತಹ ಒಂದೊಂದು ಕ್ಷಣಗಳು, ಆ ಕ್ಷಣ ದಾಟಿ ಹೋಯಿತು ಅಂದ್ರೆ ಮತ್ತೊಂದು ಸರಿ ಆ ಕ್ಷಣ ಬರೋದಿಲ್ಲ. ಹಾಗಾಗಿ ಬದುಕನ್ನ ಅರ್ಥಪೂರ್ಣವಾಗಿ ಬದುಕುವಂತಹ ಕಲೆ ಅದು ನಮ್ಮದಾಗಬೇಕಲ್ವಾ? ಇವತ್ತಿನ ಶಿಕ್ಷಣ ಅದನ್ನ ಕಲಿಸೋದಿಲ್ಲ, ಇವತ್ತಿನ ವೈಜ್ಞಾನಿಕ ವೇಗ ಅದನ್ನ ಕಲಿಸೋದಿಲ್ಲ. ಆದರೆ ಹೇಗೆ ಬದುಕಬೇಕು, ಬದುಕಿನಲ್ಲಿ ಎಲ್ಲವನ್ನೂ ಹೇಗೆ ಸ್ವೀಕಾರ ಮಾಡಬೇಕು, ನಾವು ನೀವು ಅನ್ಕೊಳ್ತೇವೆ. ಬದುಕು ಅಂದ್ರೆ ಬರೀ ಸುಖ ಇರಬಾರದು, ಬದುಕು ಅಂದ್ರೆ ಬರೀ ಗೆಲುವುಗಳು ಇರಬಾರದು, ಬದುಕು ಅಂದ್ರೆ ಬರೀ ಸಿಹಿ ಆಗಬಾರದು, ಬದುಕು ಅಂದ್ರೆ ಕಷ್ಟ ಸುಖ ಎರಡೂ ಇರಬೇಕು.